ಅಂತೂ Abhimanyu ಅಭಿಮಾನಿಗಳಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕ್ಯಾಪ್ಟನ್ ಕ್ಯಾಂಪ್ ಹೇಗಿರುತ್ತೆ, ಸೊ Bheema ಮತ್ತೆ Abhimanyu ಇರುವಂತ ಜಾಗನ ನೋಡ್ಬೇಕು ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು, ಜೊತೆಗೆ ತುಂಬಾ ಜನ ಹೋಗ್ಬೇಕು ಅಂದ್ಕೊಂಡಿದ್ರು. ಅದೇ ರೀತಿ ಈಗ ಕ್ಯಾಂಪ್ ಅಫಿಷಿಯಲ್ ಆಗಿ ಓಪನ್ ಆಗಿದೆ. ಸೊ ಯಾರು ಬೇಕಾದ್ರೂ ಕೂಡ ವಿಸಿಟ್ ಮಾಡ್ಬೋದು. ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆ ಟೈಮಿಂಗ್ಸ್ ಒಳಗಡೆ ಹೋದ್ರೆ Abhimanyu ಜೊತೆಗೆ Bheema ಸೇರಿದಂತೆ ಇನ್ನುಳಿದಂತ ಹದಿನೇಳು ಆನೆಗಳನ್ನ ನೋಡ್ಬೋದು. ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡ್ಬೋದು. ಸೊ ದುಬಾರೆ ಯಾವ ರೀತಿಯ ಒಂದು ಅದ್ಭುತವಾದಂತ ಆನೆ ಶಿಬಿರ ಇದೆ, ಅದೇ ರೀತಿಯ ಒಂದು ಮತ್ತಿಗೋಡ್ನಲ್ಲೂ ಕೂಡ ಆನೆ ಶಿಬಿರ ಮುಂಚೆಯಿಂದಲೂ ಕೂಡ ಇತ್ತು. ಆದ್ರೆ ಅಲ್ಲಿ ವಿಸಿಟರ್ಸ್ ನ ಅಲೋ ಮಾಡ್ತಿರ್ಲಿಲ್ಲ. ಕೇವಲ ಕೆಲಸ ಅಂದ್ರೆ ಸಿಬ್ಬಂದಿ ವರ್ಗದವರು ಮಾತ್ರ ಅಲ್ಲಿಗೆ ಹೋಗಿ ಬರುವುದೆಲ್ಲವನ್ನೂ ಕೂಡ ಮಾಡ್ತಿದ್ರು. ಒಂದೊಂದು ದೊಡ್ಡದಾಗಿರುವಂತ ಆನೆ ಕ್ಯಾಂಪ್ ಜೊತೆಗೆ ಒಳ್ಳೆ ಹಿಸ್ಟ್ರಿ ಇರುವಂತ ಆನೆ ಕ್ಯಾಂಪ್. ಈ ಒಂದು ಆನೆ ಮತ್ತಿಗೋಡು ಆನೆ ಶಿಬಿರದಲ್ಲಿ ಸಾಕಷ್ಟು ಆನೆಗಳನ್ನ ಪಳಗಿಸಲಾಗಿದೆ. ಜೊತೆಗೆ ಸಾಕಷ್ಟು ಒಳ್ಳೊಳ್ಳೆ ಆನೆಗಳು ಬಂದು ಹೋಗಿದ್ವೆ. ಈಗ ಸದ್ಯಕ್ಕೆ ಪ್ರೆಸೆಂಟ್ ಆಗಿ ನಮ್ಮ ಒಂದು ಕ್ಯಾಪ್ಟನ್ ಮೈಸೂರು ದಸರಾ ಅಂಬಾರಿ ಬರುವಂತ ಕ್ಯಾಪ್ಟನ್ Abhimanyu ಇದ್ದಾನೆ. ಜೊತೆಗೆ ಆಪ್ತ ಸ್ನೇಹಿತರಾಗಿರುವಂತಹ ಬೇರೆ ಬೇರೆ ಆನೆಗಳು ಕೂಡ ಇದಾವೆ. ಮಹೇಂದ್ರ ಆಗಿರ್ಬೋದು, ನಂತರದಲ್ಲಿ Bheema, ನಮ್ಮ ಒಂದು ತಿಂಡಿಪೋತ ಮುದ್ದು Bheema ಕೂಡ ಅಲ್ಲೇ ಇದ್ದಾನೆ. ಸೊ ಈಗ ಎಲ್ಲರೂ ಕೂಡ ವಿಸಿಟ್ ಮಾಡಬಹುದು ಮತ್ತಿಗೋಡು ಕ್ಯಾಂಪ್ಗೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಒಂದು ಕ್ಯಾಂಪ್ ಓಪನ್ ಆಗುತ್ತೆ. ಹನ್ನೊಂದು ಗಂಟೆಯ ತನಕ ವಿಸಿಟರ್ಸ್ ಅಲೋ ಮಾಡ್ತಾರೆ. ಸೊ ಒಂದು ನೂರು ರೂಪಾಯಿ ಟಿಕೆಟ್ ಅನ್ನ ಕೊಟ್ಟು ಒಳಗಡೆ ಹೋಗಿ ಹದಿನೇಳು ಆನೆಗಳು ಇರ್ತವೆ, ಅಲ್ಲಿ ಹೋಗಿ ವಿಸಿಟ್ ಮಾಡಬಹುದು. Abhimanyu ಈಗ ಸದ್ಯಕ್ಕೆ ಮದದಲ್ಲಿದ್ದಾನೆ. Abhimanyu ಒಂದು ಕಂಪ್ಲೀಟ್ ಒಂದು ಟೀಮ್ ಮೆಂಬರ್ಸ್ ನ ಅಲ್ಲಿ ನೋಡ್ಬೋದು. ಸೊ ಆನೆ ಒಂದು ಕಾರ್ಯಾಚರಣೆ ಅಂತ ಬಂದ್ರೆ ಬೇರೆ ಬೇರೆ ಕ್ಯಾಂಪ್ ಗಳಿಂದ ಆನೆಗಳು ಬರ್ತವೆ. ಆದ್ರೆ ಮತ್ತಿಗೋಡು ಕ್ಯಾಂಪ್ ನಲ್ಲಿ ಒಂದು ಸಾಕಷ್ಟು ದೊಡ್ಡ ಒಂದು ಸ್ಟ್ರಾಂಗ್ ಆಗಿರುವಂತ ಆನೆಗಳು ಅಂದ್ರೆ ಅದುವೇ ಆ Abhimanyu ಆಗಿರ್ಬೋದು, ಮಹೇಂದ್ರ ಆಗಿರ್ಬೋದು, Bheema ಆಗಿರ್ಬೋದು, ಬಹಳಷ್ಟು ರೀತಿಯಲ್ಲಿ ಹೆಸರುವಾಸಿ ಆಗಿರುವಂತ ಆನೆಗಳು. ಸೊ ಮಿಸ್ ಮಾಡದೆಲ್ಲರೂ ಕೂಡ ಮತ್ತಿಗೋಡು ಕ್ಯಾಂಪ್ಗೆ ಹೋಗಿ ಬನ್ನಿ.